ನನ್ನೆಲ್ಲ ಪ್ರೀತಿಯ ಸ್ನೇಹಿತ ಬಾಂಧವರೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ ವತಿಯಿಂದ ನಾನು ಮಾಡುವ ಹೃತ್ಪೂರ್ವಕವಾದ ನಮಸ್ಕಾರಗಳು. ಇಂದು ತಮಗೆಲ್ಲರಿಗೂ ಸಿಂಹ ಲಗ್ನದಲ್ಲಿ ಜನಿಸಿದವರ ಗುಣಲಕ್ಷಣಗಳ ಬಗ್ಗೆ ತಿಳಿಸಿಕೊಡಲು ಬಂದಿರುತ್ತೇನೆ. ಸಿಂಹ ಲಗ್ನವು ಬೆಂಕಿ ತತ್ವದ ರಾಶಿಯಾಗಿದೆ. ಇವರು ಸಾಮಾನ್ಯವಾಗಿ ತಮ್ಮ ಆಲೋಚನೆಯಂತೆ ನಿರ್ಧಾರಗಳನ್ನು ತೆಗೆದುಕೊಳ್ಳುತ್ತಾರೆ. ದಾನ ಧರ್ಮಗಳನ್ನು ಮಾಡುವ ಸ್ವಭಾವ ಇರುತ್ತದೆ. ಆದರೂ ಲೆಕ್ಕಾಚಾರ ಮಾಡಿ ದಾನ ಧರ್ಮಗಳನ್ನು ಮಾಡುತ್ತಾರೆ. ನಂಬಿಕೆ, ನ್ಯಾಯ, ನೀತಿಯಿಂದ ಸಿಂಹಲಗ್ನದವರು ನಡೆದುಕೊಳ್ಳುತ್ತಾರೆ. ಧೈರ್ಯವಾಗಿ ಎಲ್ಲವನ್ನೂ ಎದುರಿಸುತ್ತಾರೆ. ತಾನಾಗಿಯೇ ಜಗಳಕ್ಕೆ ಹೋಗುವುದಿಲ್ಲ. ಜಗಳಕ್ಕೆ ಬಂದವರನ್ನು ಬಿಡುವುದಿಲ್ಲ. ತಮ್ಮ ದುಡಿಮೆಯನ್ನೇ ಇವರು ಪ್ರಧಾನವೆಂದು ನಂಬುತ್ತಾರೆ. ಬೇರೆಯವರ ಹಣದಲ್ಲಿ ಬದುಕಲು ಇಷ್ಟಪಡುವುದಿಲ್ಲ. ಸ್ವಂತ ಸಂಪಾದನೆಯ ಮೇಲೆ ಹೆಚ್ಚು ನಂಬಿಕೆಯನ್ನು ಇಟ್ಟಿರುತ್ತಾರೆ. ತಮ್ಮ ಸ್ವಂತ ಕಾಲಿನ ಮೇಲೆ ನಿಲ್ಲುತ್ತಾರೆ. ತಂದೆ ತಾಯಿ ಜೊತೆ ಗೌರವ ಮರ್ಯಾದೆ ಇಟ್ಟಿರುತ್ತಾರೆ. ತಂದೆಯ ಆರೈಕೆ, ಮಾರ್ಗದರ್ಶನ ಇವರಿಗಿರುತ್ತದೆ. ಸ್ತ್ರೀಯರ ಜೊತೆ ಹೊಂದಿಕೊಳ್ಳುವಲ್ಲಿ ಸಂಕೋಚ ಪಡುತ್ತಾರೆ. ಬೇರೆ ಯಾರಿಗೂ ಇವರು ಸೋಲುವುದಿಲ್ಲ. ತಮ್ಮ ಮನಸ್ಸಿಗೆ ಇಷ್ಟವಾದರೆ ಮಾತ್ರ ಬೇರೆಯವರ ಸಂಪರ್ಕವನ್ನು ಪಡೆಯುತ್ತಾರೆ. ಒಂದು ಕಾರ್ಯ ಮುಗಿದ ತಕ್ಷಣ ದೂರವಾಗಿ ಬಿಡುತ್ತಾರೆ. ಹೆಣ್ಣು ಮಕ್ಕಳಿಗೆ ಇವರು ಶರಣಾಗುವುದಿಲ್ಲ. ಯಾವುದೇ ಜಾಗದಲ್ಲಿಯೂ ತಾನೇ ಪ್ರಧಾನವಾಗಿರಬೇಕೆಂದು ಬಯಸುತ್ತಾರೆ. ಸಾಮಾನ್ಯವಾಗಿ ಇವರ ಪತ್ನಿಯಲ್ಲಿ ಯಾವುದಾದರೂ ಒಂದು ಕೊರತೆ ಇರುತ್ತದೆ. ಇದರಿಂದ ಇವರು ಅತೃಪ್ತಿಯನ್ನು ಹೊಂದುತ್ತಾರೆ. ಸಂಪಾದನೆ ಮಾಡುವುದರಲ್ಲಿ ಹೆಚ್ಚು ಆಸಕ್ತಿಯನ್ನು ಹೊಂದಿರುತ್ತಾರೆ. ಯಾರನ್ನೂ ಏಮಾರಿಸುವುದಿಲ್ಲ. ಬೇಗ ಉದ್ರೇಕಕ್ಕೆ ಒಳಗಾಗುವುದಿಲ್ಲ. ಸಿಂಹ ಲಗ್ನದಲ್ಲಿ ಜನಿಸಿದವರು ಕೆಣಕಿದವರನ್ನು ಸುಮ್ಮನೆ ಬಿಡುವುದಿಲ್ಲ. ಯಾವಾಗಲೂ ಒಂದೇ ರೀತಿಯಲ್ಲಿ ಇರುತ್ತಾರೆ. ಬೇಗನೆ ಕೋಪ ಬಂದು ತಕ್ಷಣ ಮರೆಯಾಗುತ್ತದೆ. ಮುಚ್ಚುಮರೆಯಿಲ್ಲದೆ ಎಲ್ಲವನ್ನೂ ಮಾತನಾಡುತ್ತಾರೆ. ಸಮಯ ನೋಡಿ ಸೇಡನ್ನು ತೀರಿಸಿಕೊಳ್ಳುತ್ತಾರೆ. ಯಾವುದೇ ಕೆಲಸವನ್ನು ತಕ್ಷಣ ಮಾಡಿ ಮುಗಿಸುತ್ತಾರೆ. ನಾಳೆಗೆ ಮುಂದೂಡುವ ಸ್ವಭಾವ ಇವರಲ್ಲಿರುವುದಿಲ್ಲ. ತಮ್ಮ ಹಣದಿಂದಲೇ ಎಲ್ಲರಿಗೂ ಖರ್ಚು ಮಾಡುತ್ತಾರೆ. ಗೌರವವನ್ನು ಹೆಚ್ಚು ಬಯಸುತ್ತಾರೆ. ಗೌರವಕ್ಕೆ ಧಕ್ಕೆ ಬರುವಂಥ ಯಾವುದೇ ಕೆಲಸ ಮಾಡಲು ಹೆದರುತ್ತಾರೆ. ಯಾವುದೇ ತೊಂದರೆಯಲ್ಲಿ ಸಿಲುಕಿಕೊಳ್ಳುವುದಿಲ್ಲ. ಎಲ್ಲ ರೀತಿಯ ಆಹಾರವನ್ನು ಸೇವಿಸುತ್ತಾರೆ. ಖಾರವನ್ನು ಹೆಚ್ಚಾಗಿ ಬಯಸುತ್ತಾರೆ. ಮಾಂಸಾಹಾರವನ್ನು ಹೆಚ್ಚಾಗಿ ಬಯಸುತ್ತಾರೆ. ಆಹಾರ ಸೇವಿಸುವುದರಲ್ಲಿ ಸಂಕೋಚ ಪಡುವುದಿಲ್ಲ. ಇವರಿಗೆ ಜೀರ್ಣಶಕ್ತಿಯ ತೊಂದರೆ ಇರುತ್ತದೆ. ಪಿತ್ತ ಸಂಬಂಧಿತ ತೊಂದರೆಯೂ ಸಹ ಬರುತ್ತದೆ. ಕಣ್ಣಿನ ತೊಂದರೆ, ತಲೆಯ ನೋವು, ಕಾಮಾಲೆ ಮುಂತಾದ ಕಾಯಿಲೆಗಳು ಇವರಿಗೆ ಉಂಟಾಗಬಹುದು. ಇವೆಲ್ಲವೂ ಸಿಂಹ ಲಗ್ನದಲ್ಲಿ ಜನಿಸಿದವರ ಗುಣ ಸ್ವಭಾವಗಳಾಗಿದೆ.